Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಿ ಎಂ vishwakarma, ಈ ಒಂದು ಪಿ ಎಂ vishwakarmaಗೆ ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಾ ಅಂಥವ್ರಿಗೆ ನಿಮ್ಮ ಒಂದು I D card ಮತ್ತು ನಿಮ್ಮ ಸರ್ಟಿಫಿಕೇಟು ಮತ್ತು ನೀವು ಯಾವ ಒಂದು ಕೆಲಸ ಮಾಡ್ತಾ ಇರ್ತೀರಾ ಆ ಒಂದು ಕೆಲಸಕ್ಕೆ ನಿಮಗೆ ಟೂಲ್ ಕಿಟ್ನ ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು. ಈ ಒಂದು ಟೂಲ್ ಕಿಟ್ನ ನೀವು ಬುಕ್ ಮಾಡಿದ್ರೇ ಬರೋದು, ಇಲ್ಲಾಂದರೆ ಬರೋದಿಲ್ಲ. ಹಾಗಾಗಿ ಆ ಟೂಲ್ ಕಿಟ್ನ ಯಾವ ರೀತಿ ಬುಕ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಪಿ ಎಂ vishwakarma ಒಂದು ವೆಬ್ಸೈಟ್ ಏನಿದೆ, ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ಬರ್ತಿದ್ದಂಗೆ ಇಲ್ಲಿ ನೋಡ್ಕೋಬೋದು, ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಲಾಗಿನ್ ಅಂತ ಏನು ಕಾಣ್ತಾ ಇದೆ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಲಿಕೆಂಟ್ ಬೆನಿಫಿಷರಿ ಲಾಗಿನ್ ಅಂತ ಏನಿದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿ ನೀವು ಲಾಗಿನ್ ಮಾಡ್ಕೋಬೇಕು. ಆ ಲಾಗಿನ್ ನಿಮ್ಮ ಒಂದು ಮೊಬೈಲ್ ನಂಬರ್ ಮತ್ತು ಆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಹಾಕಿ ಕ್ಯಾಪ್ಚನ ಹಾಕಿ ನೀವು ಎಂಟ್ರಿ ಮಾಡ್ಕೊಂಡು ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದಮೇಲೆ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಈಗ ನಿಮಗೆ ಒಂದು ಫೋನ್ ನಂಬರ್ ಹಾಕಿ ಲಾಗಿನ್ ಆದಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜು ನಿಮಗೆ ಕಾಣುತ್ತೆ. ಇಲ್ಲಿ ನೋಡ್ಕೋಬೋದು ನಿಮ್ಮ ಅಪ್ಲಿಕೇಶನ್ದು ಡೀಟೇಲ್ಸು ಮತ್ತು ಇಲ್ಲಿ ಚೂಸ್ ನಿಮಗೆ ಫ್ರೀ ಫಿಫ್ಟೀನ್ ತೌಸಂಡ್ ವೋಚರ್ ಅಂತ ಏನು ಕಾಣ್ತಾ ಇದೆ ಟೂಲ್ ಕಿಟ್ಟದು. ಸೊ ಈ ಒಂದು ಟೂಲ್ ಕಿಟ್ ವೋಚರ್ ಅಂತ ಏನಿದೆ ಆ ಒಂದು ವೋಚರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸ್ವಲ್ಪ ಸರ್ವರ್ ಸ್ಲೋ ಇರುತ್ತೆ, ಸೊ ನೋಡ್ಕೊಳ್ಳಿ. ನಿಮಗೆ ಮೊದಲನೇದಾಗಿ ಟೂಲ್ ಕಿಟ್ಟಲ್ಲಿ ನಿಮಗೆ ಎರಡು ಥರ ನೋಡಿ, ಇವರು ಮರಗೆಲಸ ಮಾಡ್ತಾ ಇರ್ತಾರೆ. ಸೊ ಮರಗೆಲಸ ಮಾಡುವಂಥವ್ರು ಪೇ ಕಾರ್ಪೆಂಟ್ರು. ನಿಮಗೆ ಟೂಲ್ ಕಿಟ್ಗಳು ನಿಮಗೆ ಇಲ್ಲಿ ಶೋ ಆಗ್ತಾ ಇರುತ್ತೆ, ನೋಡ್ಕೋಬೋದು. ಎಲೆಕ್ಟ್ರಿಕಲ್ ಹ್ಯಾಂಡಲ್ ಕಟಲ್ ಆಗಿರ್ಬೋದು, ನಿಮಗೆ ಎಲೆಕ್ಟ್ರಿಕಲ್ ಟ್ರಿಮ್ಮರ್ ಹ್ಯಾಂಡ್ ರೂಟರ್ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ನಿಮಗೆ ಮಿಷಿನ್ಸ್ಗಳು, ಎಕ್ಸ್ಟೆನ್ಷನ್ ಕಾರ್ಡ್ಸ್ಗಳು ಮತ್ತು ಇಯರ್ ಪ್ಲಗ್ಸ್ಗಳು. ಅದು ಬಿಟ್ಟರೆ ನಿಮಗೆ ಒಂದು ಗಾಗಲ್ ಕೊಡ್ತಾರೆ, ಸೇಫ್ಟಿ ಗಾಗಲ್ಸು ಮತ್ತು ಸೇಫ್ಟಿ ಗ್ಲೌಸ್ ಅಂತ ಇರುತ್ತೆ. ಈ ಒಂದು ಇದಿಷ್ಟರಲ್ಲಿ ನಿಮಗೆ ಈ ಒಂದು ಎ ಅನ್ನೋ ಒಂದು ಸೆಟ್ ಇದೆ. ಸೆಟ್ ಎಲಿ ನಿಮಗೆ ಇಷ್ಟು ತೋರಿಸ್ತಾ ಇರುತ್ತೆ. ಸೆಟ್ ಬಿಲಿ ಸೇಮ್ ಇರುತ್ತೆ ನಿಮಗೆ, ಆಲ್ಮೋಸ್ಟ್ ಒಂದು ಐಟಮ್ಗಳೇನಿರುತ್ತೆ ಚೇಂಜ್ ಇರುತ್ತೆ. ಇಲ್ಲಿ ನೋಡ್ಕೋಬೋದು ಎಲೆಕ್ಟ್ರಿಕಲ್ ಟ್ರಿಮ್ಮರ್ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು. ಇಲ್ಲಿ ನಿಮಗೆ ನೋಡಿ ಸ್ಯಾಂಡಿಂಗ್ ಮಿಷಿನ್ ಅಂತ ಏನಿದೆ, ಈ ಒಂದು ಸ್ಯಾಂಡಿಂಗ್ ಮಿಷಿನ್ನು ಅದರಲ್ಲಿ ನಿಮಗೆ ಒಂದು ಟೂಲ್ ಕಿಟ್ ಬಾಕ್ಸೇ ಕೊಡ್ತಾರೆ. ಸೊ ಇದರಲ್ಲಿ ನಿಮಗೆ ಸ್ಯಾಂಡಿಂಗ್ ಮಿಷಿನು ಇವೆರಡು ಮಾತ್ರನೇ ಚೇಂಜಸ್ ಆಗುತ್ತೆ. ಸೊ ನಿಮ್ಮ ಒಂದು ಯಾರ್ಯಾರಿಗೆ ಯಾವ ಒಂದು ಸೆಟ್ ಬೇಕಾಗುತ್ತೆ ನೋಡ್ಕೋಬೋದು. ಆ ಸೆಟ್ಟನ್ನು ನೀವು ಚೆಕ್ ಮಾಡ್ಕೊಳ್ಳಿ. ನಾನು ನಿಮ್ಗೆ ಇಲ್ಲಿ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಿಮಗೆ ಡ್ರಿಲ್ಲಿಂಗ್ ಮಿಷಿನ್ ಸೆಟ್ ಏನಿದೆ, ಈ ಒಂದು ಡ್ರಿಲ್ಲಿಂಗ್ ಮಿಷಿನ್ ಸೆಟ್ಟು ಇದರಲ್ಲಿ ಎ ಸೆಟ್ ಎಲ್ ಸಿಗ್ತಾ ಇರುವಂಥದ್ದು. ಸೆಟ್ ಬಿಲ್ ನಿಮಗೆ ಸ್ಯಾಂಡಿಂಗ್ ಮಿಷಿನ್ ಅಂತ ಏನಿದೆ ಈ ಒಂದು ಸ್ಯಾಂಡಿಂಗ್ ಮಿಷಿನ್ ಸೆಟ್ ಸಿಗ್ತಾ ಇರುವಂಥದ್ದು. ನಿಮಗೆ ಯಾವ್ದು ಬೇಕಾಗತ್ತೆ ಅದನ್ನು ನೀವು select option one, select option two ಅಂತ ಏನಿದೆ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಇಲ್ಲಿ ನೋಡ್ಕೋಬೋದು ಕೆಳಗಡೆ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಬಂದು you are successfully Choose an your preferred tool kit ಅಂತ ಬರುತ್ತೆ. ಈ ಕೊಡ್ತಿದ್ದಂಗೆ ನಿಮಗೆ ಮೊಬೈಲ್ಗೆ ಡೈರೆಕ್ಟಾಗಿ ನಿಮಗೆ ಮೆಸೇಜ್ ಬಂದ್ಬಿಡುತ್ತೆ. ಸೊ ನೀವು ಯಾವ ಟೂಲ್ ಕಿಟ್ ಬುಕ್ ಮಾಡಿರ್ತೀರ ಆ ಟೂಲ್ ಕಿಟ್ಟು ಇದು ನಿಮಗೆ ಸಿಕ್ಸ್ ಮಂತ್ ವ್ಯಾಲಿಡಿಟಿ ಇರುತ್ತೆ. ಆ ಸಿಕ್ಸ್ ಮಂತಲ್ಲಿ ಸಹ ನಿಮ್ಮ ಮನೆಗೆ ಪೋಸ್ಟಲ್ಲೂ ಸಹ ನಿಮಗೆ ಬರುವಂಥದ್ದು. ನಿಮಗೆ I D card ಅಂತ ಏನು ಹೇಳಿದೆ ನೋಡ್ಕೋಬೋದು. ನಿಮಗೆ I D ಕಾರ್ಡ್ಗಳು ನಿಮಗೆ ಡೈರೆಕ್ಟಾಗಿ ಇಲ್ಲಿ ಶೋ ಆಗುವಂಥದ್ದು ನೋಡಿ. ನಿಮಗೆ pm vishwakarma ಫಲಾನುಭವಿದು ನಿಮಗೆ I D card ಏನಿದೆ ಆ ಒಂದು I D card ಇರುತ್ತೆ. I D ಕಾರ್ಡ್ನ ಚೆಕ್ ಮಾಡ್ಕೋಬೋದು. ಆ ಅದು ಬಿಟ್ಕೊಂಡ್ರೆ ನಿಮಗೆ ಒಂದು ಸರ್ಟಿಫಿಕೇಟ್ ಏನಿದೆ ಈ ಒಂದು ಸರ್ಟಿಫಿಕೇಟು ಸಹ ಸಿಗುವಂಥದ್ದು. ಸರ್ಟಿಫಿಕೇಟ್ನು ನೀವು ಚೆಕ್ ಮಾಡ್ಕೋಬೋದು. ಸೊ ಎರಡೂ ಸಹ ನೀವು ಡೌನ್ಲೋಡ್ ಮಾಡಿಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ಇದಿಷ್ಟು ನಿಮಗೆ ಈ ಒಂದು pm vishwakarma ಯೋಜನೆಗೆ ನೀವು ಯಾವ ರೀತಿ ಆ ಒಂದು ನಿಮ್ಮ ಟೂಲ್ ಕಿಟ್ನ ಯಾವ ರೀತಿ ಬುಕ್ ಮಾಡ್ಕೊಳ್ಳೋದು ಮತ್ತು ನಿಮ್ಮ ಸರ್ಟಿಫಿಕೇಟ್ಗಳನ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋಂಥ ಸಂಪೂರ್ಣ ಮಾಹಿತಿಯಾಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.